ಎಲ್ರಿಗೂ ನಮಸ್ಕಾರ, ನಾನು ನಯನ. ದಾವೂದ್ ಇಬ್ರಾಹಿಂ ಮೋಸ್ಟ್ ವಾಂಟೆಡ್ ಭೂಗತ ಪಾತಕಿ, ಉದ್ಯಮಿಗಳು ಹೆಸರಾಂತ ನಟ ನಟಿಯರನ್ನ ಬೆಚ್ಚಿ ಬೀಳಿಸಿದ್ದ ಭೂಪ. ಈ ಹೆಸರು ಕೇಳಿದ್ರೆ ಎಲ್ಲರ ತಲೆಯಲ್ಲಿ ನೆನಪಿಗೆ ಬರುವುದು 1993ರ ಮುಂಬೈ ಸರಣಿ ಸ್ಫೋಟ ಪ್ರಕರಣ. ಅಂದು ನಿಜಕ್ಕೂ ಭಾರತದ ಪಾಲಿಗೆ ಕರಾಳ ದಿನ. ನೂರಾರು ಜನರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ಅದೆಷ್ಟೋ ಜನರ ಕನಸುಗಳನ್ನ ಭಗ್ನ ಮಾಡಿದ್ದ ಈತ ಭಾರತದ ಪಾಲಿಗೆ ದುಸ್ವಪ್ನವಾಗಿದ್ದಾನೆ. ಈತನನ್ನ ಬಂಧಿಸಬೇಕು ಅಂತ ಅದೆಷ್ಟೇ ಪ್ರಯತ್ನ ಪಟ್ಟರೂ ಭಾರತಕ್ಕೆ ಸಾಧ್ಯವಾಗ್ಲೇ ಇಲ್ಲ. ಆದ್ರೆ ಈ ಭೂಗತ ಪಾತಕಿಯ ಬಗ್ಗೆ ಇತ್ತೀಚೆಗೆ ಒಂದು ಸುದ್ದಿ ಭಾರಿ ವೈರಲ್ ಆಗಿತ್ತು. ದಾವೂದ್ಗೆ ವಿಷಪ್ರಾಶನವಾಗಿ ಆಸ್ಪತ್ರೆಗೆ ಸೇರಿದ್ದಾನೆ ಅನ್ನುವಂಥದ್ದು. ಅಷ್ಟಕ್ಕೂ ದಾವೂದ್ಗೆ ನಿಜವಾಗಿಯೂ ವಿಷಪ್ರಾಶನ ಮಾಡಲಾಗಿದ್ಯಾ? ಈ ಸುದ್ದಿ ಹಬ್ಬಿಸಿದವರು ಯಾರು? ಅಂಡರ್ ವರ್ಲ್ಡ್ ಡಾನ್ ಕದ್ದು ಮುಚ್ಚಿ ಓಡಾಡ್ತಾ ಇರೋದು ಯಾಕೆ? ಅಷ್ಟಕ್ಕೂ ದಾವೂದ್ ಈಗ ಎಲ್ಲಿದ್ದಾನೆ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಇಡೀ ಭಾರತದಲ್ಲಿಯೇ ಅಂಡರ್ ವರ್ಲ್ಡ್ ಕಂಟ್ರೋಲ್ ಮಾಡ್ತಾ ಇದ್ದವನು. ಬಾಲಿವುಡ್ ಅನ್ನೇ ಆಳ್ತಾ ಇದ್ದ ಕ್ರಿಮಿನಲ್. ಉದ್ಯಮಿಗಳ ಕೊಲೆ, ದರೋಡೆ, ಸುಲಿಗೆ ಸೇರಿದಂತೆ ಹಲವಾರು ಪ್ರಕರಣಗಳು ಈತನ ಮೇಲೆ ಇವೆ. ಈತ ಹಲವಾರು ಸೆಲೆಬ್ರಿಟಿಗಳ ಜೊತೆ ಕಾಣಿಸಿಕೊಂಡಿದ್ದು ಕೂಡ ಇದೆ. ಆದ್ರೆ ಈ ದಾವೂದ್ ಬಗ್ಗೆ ಕಳೆದ 2 ದಿನದ ಹಿಂದೆ ಒಂದು ಸುದ್ದಿ ಹರಡಿತ್ತು. ದಾವೂದ್ ವಿಷಪ್ರಾಶನವಾಗಿ ಕರಾಚಿಯ ಆಸ್ಪತ್ರೆಯೊಂದಿಗೆ ಸೇರಿದ್ದಾನೆ, ಈತನಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಆಸ್ಪತ್ರೆಯ ಟಾಪ್ ಫ್ಲೋರ್ನಲ್ಲಿದ್ದ ರೋಗಿಗಳನ್ನ ಬೇರೆಡೆಗೆ ಶಿಫ್ಟ್ ಮಾಡಿಸಿ ದಾವೂದ್ ಒಬ್ಬನಿಗೆ ಅಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಅಲ್ಲಿ ಆತನಿಗೆ ಬಿಗಿ ಭದ್ರತೆ ಒದಗಿಸಲಾಗಿದೆ. ಆತನ ಕುಟುಂಬದ ಸದಸ್ಯರನ್ನ ಹೊರತುಪಡಿಸಿ ಮತ್ಯಾರಿಗೂ ಪ್ರವೇಶಿಸಲು ಅವಕಾಶ ನೀಡಲಾಗಿಲ್ಲ ಎಂಬ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಈ ಸುದ್ದಿಯನ್ನ ಯಾರು ಹರಿಬಿಟ್ರು ಅನ್ನೋದೇ ಇಂಟ್ರೆಸ್ಟಿಂಗ್. ಮಾಧ್ಯಮಗಳು ಕೂಡ ದೊಡ್ಡದಾಗಿ ದಾವೂದ್ಗೆ ವಿಷಪ್ರಾಶನವಾಗಿದೆ ಅಂತ ಸುದ್ದಿ ಮಾಡಿದ್ವು. ಆದ್ರೆ ಈ ಸುದ್ದಿ ನಿಜವೋ ಸುಳ್ಳೋ ಅನ್ನೋದನ್ನ ತರ್ಕ ಮಾಡೋದಕ್ಕೆ ಹೋಗ್ಲೇ ಇಲ್ಲ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಸುಳ್ಳು ಸುದ್ದಿಗಳು ಹರಿದಾಡ್ತಾನೆ ಇರ್ತವೆ. ಅಂತಹ ಸುದ್ದಿಗಳಲ್ಲಿ ಇದು ಕೂಡ ಒಂದು. ಈ ಬಗ್ಗೆ ಛೋಟಾ ಶಕೀಲ್ ಮಾಹಿತಿಯನ್ನ ನೀಡಿದ್ದಾನೆ. ಈ ರೀತಿಯ ವದಂತಿಗಳು ಆಗಾಗ ಹಬ್ತಾನೆ ಇರುತ್ತವೆ. ತಾನು ಇತ್ತೀಚೆಗೆ ಪಾಕಿಸ್ತಾನಕ್ಕೆ ಹೋಗಿ ದಾವೂದ್ನನ್ನ ಭೇಟಿಯಾದಾಗ ಸಂಪೂರ್ಣ ಆರೋಗ್ಯದಿಂದ ಇದ್ರು ಅಂತ ಛೋಟಾ ಶಕೀಲ್ ಹೇಳಿದ್ದಾನೆ. ಅಷ್ಟಕ್ಕೂ ಈ ಛೋಟಾ ಶಕೀಲ್ ಕೂಡ ಭೂಗತ ಪಾತಕಿಯೇ, ದಾವೂದ್ನ ಸಹಚರ. ದಾವೂದ್ನ ಹಲವಾರು ಕಂಪನಿಗಳನ್ನ ನೋಡ್ಕೊಳ್ತಾ ಇದ್ದಾನೆ. ಅಷ್ಟಕ್ಕೂ ಪಾಕಿಸ್ತಾನದಲ್ಲಿ ಭಾನುವಾರ ಇಂಟರ್ನೆಟ್ ಸಂಪರ್ಕದಲ್ಲಿ ವ್ಯತ್ಯಯವಾದಾಗ ಇಂತಹದ್ದೊಂದು ವದಂತಿ ಹಬ್ಬಿತು. ದಾವೂದ್ ಇಬ್ರಾಹಿಂನ ಸುದ್ದಿಯೊಂದಿಗೆ ಆತನ ಸಂಬಂಧಿಕನಾಗಿರುವ ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ಜಾವೇದ್ ಮಿಯಾಂದನ್ನ ಕೂಡ ಗೃಹ ಬಂಧನದಲ್ಲಿ ಇರಿಸಲಾಗಿದೆ ಎಂಬ ಸುದ್ದಿ ಹಬ್ಬಿತು. ಆದ್ರೆ ಈ ಸುದ್ದಿಗಳು ಸುಳ್ಳು. ಯಾಕಂದ್ರೆ ದಾವೂದ್ನ ಸಾವಿನ ಬಗ್ಗೆ ಎಕ್ಸ್ನಲ್ಲಿ ಮೊದಲ ಬಾರಿಗೆ ಪೋಸ್ಟ್ ಹಾಕಿದ್ದು ಪಾಕಿಸ್ತಾನದ ಹಂಗಾಮಿ ಪ್ರಧಾನಿ ಅನ್ವರ್ ಉಲ್ ಹಕ್ ಕಕ್ಕರ್.
ಆ ಹೆಸರಿನ ಖಾತೆಯಿಂದ ಮಾಡಲಾಗಿದೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರುವಂತ ಅಂಶ. ಅದು ಕೂಡ ಖಾತೆಯ ಸ್ಕ್ರೀನ್ ಶಾಟ್ ಒಂದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ದಾವೂದ್ ಅನಾರೋಗ್ಯದ ಬಗ್ಗೆ ಸುದ್ದಿ ಹರಿಬಿಡಲಾಗಿತ್ತು. ಫ್ಯಾಕ್ಟ್ ಚೆಕ್ನಲ್ಲಿ ಹಂಗಾಮಿ ಪ್ರಧಾನಿಯ ಎಕ್ಸ್ ಖಾತೆಯಲ್ಲಿ ದಾವೂದ್ ಸಾವಿನ ಸುದ್ದಿಯೇ ಇಲ್ಲ. ಹಾಗಾಗಿ ದಾವೂದ್ ಸಾವಿನ ಸುದ್ದಿ ಕೇವಲ ವದಂತಿ ಅನ್ನೋದು ಖಾತ್ರಿಯಾಗಿದೆ. ಆದ್ರೆ ಇತ್ತೀಚೆಗಷ್ಟೇ ಭಾರತದ ತನಿಖಾ ಸಂಸ್ಥೆ ಎನ್ಐಎ ಆತನ ಎರಡನೇ ಪತ್ನಿ ಮೈಜಾಬಿನ್, ಮೂವರು ಪುತ್ರಿಯರಾದ ಮರುಕ್, ಮೆಹ್ರಿನ್, ಮಜಿಯಾ ಮತ್ತು ಪುತ್ರ ಮೊಹಿನ್ ನವಾಜ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿತ್ತು. ಈತ 1993ರ ಮಾರ್ಚ್ 12ರಂದು ಮುಂಬೈನ ವಿವಿಧ ಭಾಗದ 13 ಕಡೆ ಸರಣಿ ಸ್ಫೋಟ ನಡೆಸಿದ್ದ. ಈ ಸ್ಫೋಟದಲ್ಲಿ 257 ಜನ ಜೀವ ಕಳೆದುಕೊಂಡಿದ್ರು, 1400ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಇಂತಹ ಭೂಗತ ಪಾತಕಿ ಭಾರತದ ಪಾಲಿಗೆ ದುಸ್ವಪ್ನವಾಗಿದ್ದಾನೆ. ಇಲ್ಲಿವರೆಗೂ ಭಾರತಕ್ಕೆ ಮಾರಕವಾಗಿದ್ದ ದಾವೂದ್ ಇಬ್ರಾಹಿಂನನ್ನ ಬಂಧಿಸೋಕೆ ಭಾರತಕ್ಕೆ ಸಾಧ್ಯವಾಗ್ಲೇ ಇಲ್ಲ. ಇಡೀ ಪ್ರಪಂಚಕ್ಕೆ ಮಾರಕವಾಗಿದ್ದ ಲಾಡೆನ್ನನ್ನ ಅಮೆರಿಕ ರಹಸ್ಯ ಸೇನೆ ಕಾರ್ಯಾಚರಣೆ ನಡೆಸಿ ಎನ್ಕೌಂಟರ್ ಮಾಡಿತ್ತು. ಆದರೆ ಭಾರತಕ್ಕೆ ದಾವೂದ್ನನ್ನ ಅಷ್ಟು ಸುಲಭವಾಗಿ ಬಂಧಿಸೋಕೆ ಅಥವಾ ಎನ್ಕೌಂಟರ್ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಇದಕ್ಕೆ ಹಲವಾರು ಕಾರಣಗಳಿವೆ. ಅದರಲ್ಲಿ ಒಂದು, ಅಮೆರಿಕ ಪಾಕ್ನೊಂದಿಗೆ ಉತ್ತಮ ಸಂಬಂಧ ಕಾಯ್ದುಕೊಂಡಿದೆ. ಹಾಗಾಗಿ ಲಾಡೆನ್ ಹತ್ಯೆ ನಡೆಸೋದು ಸುಲಭವಾಗಿತ್ತು. ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಭಾರತದೊಂದಿಗೆ ಅಮೆರಿಕ ಈಗ ಉತ್ತಮ ರಾಜತಾಂತ್ರಿಕ ಸಂಬಂಧವನ್ನ ಹೊಂದಿದೆ. ಆದ್ರೆ ಇದಕ್ಕಿಂತ ಮುಂಚೆ ಪಾಕಿಸ್ತಾನದ ಜೊತೆ ಅಮೆರಿಕ ಭಾರತಕ್ಕಿಂತಲೂ ಉತ್ತಮ ಸಂಬಂಧವನ್ನ ಹೊಂದಿತ್ತು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಭಾರತಕ್ಕೆ ವೆಪನ್ ಕಳಿಸುವ ಮುನ್ನ ಪಾಕಿಸ್ತಾನಕ್ಕೆ ಕಳಿಸಿ ನಂತರ ಅದನ್ನ ಭಾರತಕ್ಕೆ ಕಳಿಸ್ತಾ ಇತ್ತು. ಈ ಹಿನ್ನೆಲೆಯಲ್ಲಿಯೇ ಲಾಡೆನ್ ಹತ್ಯೆ ಅಮೆರಿಕಕ್ಕೆ ಸುಲಭವಾಗಿತ್ತು. ಆದ್ರೆ ಪಾಕಿಸ್ತಾನದ ಜೊತೆ ಭಾರತದ ರಾಜತಾಂತ್ರಿಕ ಸಂಬಂಧ ಉತ್ತಮವಾಗಿಲ್ಲ. ಪಾಕ್ನೊಂದಿಗೆ ಅಮೆರಿಕಾದ ಮಿಲಿಟರಿ ಪ್ರವೇಶಿಸಿದಷ್ಟು ಸುಲಭವಾಗಿ ಭಾರತದ ಮಿಲಿಟರಿ ಪಾಕ್ನ ಒಳಗೆ ಪ್ರವೇಶಿಸುವುದು ಅಸಾಧ್ಯ. ಇನ್ನು ಅಮೆರಿಕಾದಲ್ಲಿ ದೇಶಿ ಉಗ್ರಗಾಮಿ ಚಟುವಟಿಕೆಗಳಿಲ್ಲ. ಆದರೆ ಭಾರತದಲ್ಲಿ ದಾವೂದ್ಗೆ ಪಾಕ್ ಪ್ರೇರಿತ ಉಗ್ರರೇ ಕ್ಷಣ ಕ್ಷಣಕ್ಕೂ ಮಾಹಿತಿಯನ್ನ ನೀಡ್ತಾ ಇದ್ರು. ಭಾರತದ ಸೇನೆಯ ಚಲನಾವಲನಗಳ ಬಗ್ಗೆ ಮಾಹಿತಿ ದಾವೂದ್ಗೆ ರವಾನೆಯಾಗ್ತಾ ಇತ್ತು. ಇದಕ್ಕೂ ಮೇಲಾಗಿ ಪಾಕಿಸ್ತಾನದ ಐಎಸ್ಐ ಕೂಡ ದಾವೂದ್ಗೆ ಸಾಥ್ ಕೊಡ್ತಾ ಇದೆ. ಅದೇ ಕಾರಣಕ್ಕೆ ಪಾಕಿಸ್ತಾನದ ಕರಾಚಿಯಲ್ಲಿ ದಾವೂದ್ ಇಬ್ರಾಹಿಂ ನೆಲೆ ಕಂಡುಕೊಂಡಿದ್ದಾನೆ. ಇಡೀ ಕರಾಚಿಯಲ್ಲಿಯೇ ಆತನದ್ದೇ ಹುಕುಂ ನಡೆಯೋದು. ಕರಾಚಿ ವಿಮಾನ ನಿಲ್ದಾಣದ ಉಸ್ತುವಾರಿ ನೋಡ್ಕೊಳ್ಳೋದು ಕೂಡ ದಾವೂದ್ ಬಂಟರೆ ಅನ್ನುವಂಥದ್ದು ಗಮನಿಸಬೇಕಾಗಿರುವಂತ ಅಂಶ. ಇನ್ನು ಪಾಕಿಸ್ತಾನ ದಾವೂದ್ಗೆ ನೀಡಿರುವಂತಹ ಭದ್ರತೆ ಕೂಡ ಭಾರತಕ್ಕೆ ಮಾರಕವಾಗಿ ಪರಿಣಮಿಸಿದೆ. ಎಸ್, ಬಿನ್ ಲಾಡೆನ್ ಕೂಡ ಬಹಳ ದೊಡ್ಡ ಉಗ್ರ. ಆದ್ರೆ ಆತನ ಭದ್ರತಾ ವಿಚಾರದಲ್ಲಿ ಆಸಕ್ತಿ ವಹಿಸದ ಪಾಕಿಸ್ತಾನ ದಾವೂದ್ ವಿಚಾರದಲ್ಲಿ ಬಹಳ ಆಸಕ್ತಿ ವಹಿಸಿ ಆತನಿಗೆ ರಕ್ಷಣೆ ನೀಡ್ತಾ ಇತ್ತು. ನೀವು ನಂಬ್ತಿರೋ ಇಲ್ವೋ, ದಾವೂದ್ನನ್ನ ಪಾಕಿಸ್ತಾನ ಹಗಲು ರಾತ್ರಿ ಕಾದಿದೆ, ಈಗಲೂ ಕಾಯ್ತಾ ಇದೆ. 150 ವ್ಯಕ್ತಿಗಳ ಬೃಹತ್ ಚಕ್ರವ್ಯೂಹವೇ ದಾವೂದ್ ಬಳಿ ಇತ್ತು. ಇಂತಹ ಘನಘೋರ ಭದ್ರತೆಯನ್ನ ಒದಗಿಸಿದ್ದು ಪಾಕಿಸ್ತಾನವೇ. ದಾವೂದ್ನನ್ನ ತಲುಪಬೇಕು ಅಂದ್ರೆ ಈ 150 ಜನರ ಚಕ್ರವ್ಯೂಹ ಭೇದಿಸಿ ಹೋಗ್ಬೇಕಿತ್ತು.
ದಾವೂದ್ಗೆ ಮುಚ್ಚದ್ ಶೇಖ್ ದಾವೂದ್ ಹಸನ್, ಅಮೀರ್ ಸಾಹಿಬ್ ಸೇರಿದಂತೆ 7 ಹೆಸರುಗಳಲ್ಲಿ ಪಾಸ್ಪೋರ್ಟ್ ಅನ್ನ ಮಾಡಿಸಿಕೊಟ್ಟಿತ್ತು ಪಾಕಿಸ್ತಾನ. ಇಷ್ಟೇ ಅಲ್ಲದೆ ಈತನಿಗೆ 4 ವಿಳಾಸಗಳಲ್ಲಿ ಮನೆಯನ್ನ ಪಾಕಿಸ್ತಾನವೇ ಕಟ್ಟಿಕೊಟ್ಟಿತ್ತು. ಈ ವಿಚಾರ ಕೂಡ ಇದೀಗ ಬಹಿರಂಗವಾಗಿದೆ. ಅದು ಕೂಡ ಪಾಕಿಸ್ತಾನದ ಕರಾಚಿಯಲ್ಲಿಯೇ 4 ಮನೆಗಳನ್ನ ನಿರ್ಮಿಸಿಕೊಟ್ಟಿರುವಂತದ್ದು ಇಲ್ಲಿ ಗಮನಿಸಬೇಕಾಗಿರುವಂತಹ ಅಂಶ. ಈ ಮೂಲಕ ದಾವೂದ್ ಇಬ್ರಾಹಿಂನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾ ಇತ್ತು ಪಾಕಿಸ್ತಾನ. ಇದಕ್ಕೆ ಪ್ರಮುಖವಾದಂತ ಕಾರಣ ಏನು ಅಂದ್ರೆ ದಾವೂದ್ನ ಗುರಿಯಾಗಿದ್ದಿದ್ದು ಭಾರತ. ಭಾರತದ ಶತ್ರು ರಾಷ್ಟ್ರವಾಗಿರುವ ಪಾಕಿಸ್ತಾನಕ್ಕೆ ಬೇಕಿದ್ದಿದ್ದು ಕೂಡ ಅದೇ. ಭಾರತವನ್ನ ಮಟ್ಟ ಹಾಕುವ ಹುನ್ನಾರ ಮಾಡ್ತಾ ಇದ್ದ ಪಾಕಿಸ್ತಾನ ದಾವೂದ್ಗೆ ರಕ್ಷಣೆ ನೀಡಿ ಶತ್ರುವಿನ ಶತ್ರು ನಮ್ಮ ಮಿತ್ರ ಅನ್ನೋದನ್ನ ಸಾಬೀತು ಮಾಡಿತ್ತು. ಇದುವರೆಗೂ ದಾವೂದ್ನನ್ನ ಬಂಧಿಸಲು ದಾವೀದ್ ಆಯ್ತಲ್ವಾ ರೀಟೇಕ್. ಇದುವರೆಗೂ ದಾವೂದ್ನನ್ನ ಬಂಧಿಸಲು ಭಾರತಕ್ಕೆ ಆಗದೆ ಇರೋದಕ್ಕೆ ಕಾರಣವೇ ಪಾಕಿಸ್ತಾನ. ಆತನಿಗೆ ಶ್ರೀರಕ್ಷೆ ಕೊಡ್ತಾ ಇದ್ದು ಉಗ್ರರ ಲಿಸ್ಟ್ನಲ್ಲಿ ಇದ್ರೂ ದಾವೂದ್ನ ಸುಳಿವು ಮಾತ್ರ ಭಾರತಕ್ಕೆ ಸಿಗ್ತಾನೇ ಇಲ್ಲ. ಇಷ್ಟೆಲ್ಲ ಇದ್ರೂ ಭಾರತ ಹಲವಾರು ಬಾರಿ ದಾವೂದ್ನನ್ನ ಕೊಲ್ಲೋದಕ್ಕೆ ಸಂಚು ರೂಪಿಸಿತ್ತು. ಇದರಲ್ಲಿ ಒಂದು 2013ರಲ್ಲಿ ಕೈಗೊಂಡ ಸೂಪರ್ ಬಾಯ್ಸ್ ಕಾರ್ಯಾಚರಣೆ. ಈ ಕಾರ್ಯಾಚರಣೆಗಾಗಿ ಭಾರತದ ಗುಪ್ತಚರ ಸಂಸ್ಥೆ ರಾದ 9 ಏಜೆಂಟರನ್ನ ಆಯ್ಕೆ ಮಾಡಲಾಗಿತ್ತು. ಸೂಪರ್ ಬಾಯ್ಸ್ ತಂಡಕ್ಕೆ ಸೂಕ್ತ ತರಬೇತಿ ನೀಡಿದ್ದಲ್ಲದೆ ಪಾಕಿಸ್ತಾನವನ್ನ ಪ್ರವೇಶಿಸಲು ಇವರಿಗೆ ಸುಡಾನ್, ಬಾಂಗ್ಲಾದೇಶ, ನೇಪಾಳದ ಪಾಸ್ಪೋರ್ಟ್ಗಳನ್ನ ನೀಡಲಾಗಿತ್ತು. ಅಲ್ಲದೆ ಇಸ್ರೇಲ್ನ ಗುಪ್ತಚರ ಸಂಸ್ಥೆ ಮೋಸಾದ್ನಿಂದ ಸಕ್ರಿಯ ಬೆಂಬಲವನ್ನ ಕೋರಲಾಗಿತ್ತು. ಆದರೆ ಈ ಆಪರೇಷನ್ ಕೊನೆ ಕ್ಷಣದಲ್ಲಿ ಸ್ಥಗಿತವಾಯಿತು. ಇದಕ್ಕೆ ಕಾರಣ ಏನು ಅನ್ನುವಂಥದ್ದು ಇಲ್ಲಿವರೆಗೂ ತಿಳಿದಿಲ್ಲ. ಗುಪ್ತಚರ ಮಾಹಿತಿ ಪ್ರಕಾರ ಇಂತಹ 7 ಅವಕಾಶಗಳನ್ನ ಭಾರತ ಕೈಚೆಲ್ಲಿತು ಅಂತ ಹೇಳಲಾಗ್ತಾ ಇದೆ. ಈಗ ದಾವೂದ್ ಎಲ್ಲಿದ್ದಾನೆ, ಹೇಗಿದ್ದಾನೆ ಎನ್ನುವ ಕುರಿತು ನಿಖರ ಮಾಹಿತಿ ಇಲ್ಲ. ಭಾರತೀಯ ತನಿಖಾ ಸಂಸ್ಥೆಗಳಿಗೂ ಆತನ ಸುಳಿವು ಸಿಕ್ಕಿಲ್ಲ. ಹಲವಾರು ವರ್ಷಗಳಿಂದ ಆತ ಕಾಣಿಸಿಕೊಂಡಿಲ್ಲ. ಆತನ ಬಂಟರು ಕಾರುಬಾರು ನೋಡ್ಕೊಳ್ತಿದ್ದಾರೆ. ಒಂದು ಕಾಲದಲ್ಲಿ ಮುಂಬೈ ನಡುಗಿಸಿದ್ದ ಪಾತಕಿಯ ಆರೋಗ್ಯ ಈಗ ಹೇಗಿದೆ? ಹಾಸಿಗೆ ಹಿಡಿದಿದ್ದಾನ? ಓಡಾಡೋದಕ್ಕೆ ಆಗುತ್ತಾ? ಡಾನ್ ಈಗ ಹೇಗೆ ಕಾಣ್ತಾ ಇದ್ದಾನೆ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಒಂದಂತೂ ನಿಜ, ಮೊದಲು ಇದ್ದ ದಾವೂದ್ನ ಹವಾ ಈಗ ಭಾರತದಲ್ಲಿ ಇಲ್ಲ. ನಮ್ಮ ತನಿಖಾ ಸಂಸ್ಥೆಗಳು ಅವರ ಬಂಟರ ಹೆಡೆಮುರಿ ಕಟ್ಟಿವೆ. ಅದು ಅಲ್ಲದೆ ಭೂಗತ ಪಾತಕಿಗಳಾದ ರವಿ ಪೂಜಾರಿ, ಛೋಟಾ ರಾಜ್, ಅಬು ಸಲೀಂ ಸೇರಿದಂತೆ ಹಲವಾರು ಡಾನ್ಗಳನ್ನ ಕೇಂದ್ರ ಸರ್ಕಾರ ಕಂಬಿ ಎಣಿಸುವಂತೆ ಮಾಡಿದೆ. ಬೆದರಿಕೆ ಹಾಕೋದು, ಹಫ್ತಾ ವಸೂಲಿಗೂ ದೇಶದಲ್ಲಿ ತಕ್ಕ ಮಟ್ಟಿಗೆ ಕಡಿವಾಣ ಬಿದ್ದಿದೆ. ಇನ್ನಷ್ಟು ಕಠಿಣ ಕ್ರಮಗಳನ್ನ ಕೈಕೊಂಡ್ರೆ ದೇಶದಲ್ಲಿ ರೌಡಿಸಮು ಇರೋದಿಲ್ಲ, ಜೊತೆಗೆ ಡಾನ್ಗಳು ಇರೋದಿಲ್ಲ. ಏನಂತೀರಾ?